ಮೇಘಾಲಯದ ನಾಂಗ್ ಸ್ಟೋಯಿನ್ನಲ್ಲಿ 23ನೇ ಶಾದ್ ಸುಕ್ ಮೆನ್ಸಿಮ್ ನೃತ್ಯ ಉತ್ಸವ ನಡೆಯಿತು. ಈ ವರ್ಣರಂಜಿತ ನೃತ್ಯ ವೀಕ್ಷಣೆಗೆ ಸಾವಿರಾರು ಪ್ರೇಕ್ಷಕರು ನೆರೆದಿದ್ದರು. ಇಲ್ಲಿನ ಸ್ಥಳೀಯರು ಸಾಂಪ್ರದಾಯಿಕ ಖಾಸಿ ಉಡುಪುಗಳನ್ನು ಧರಿಸಿ ಹಿರಿಯರು ಹಾಗೂ ಮಕ್ಕಳು ನೃತ್ಯ ಪ್ರದರ್ಶಿಸಿದರು. ಶಾದ್ ಸುಕ್ ಮೈನ್ಸಿಮ್ ಶ್ರೀಗಳು, ಅಧ್ಯಕ್ಷ ಸೆಂಗ್ ಖಾಸಿ ವೆಸ್ಟ್ ಖಾಸಿ ಹಿಲ್ಸ್, ದ್ವಿಕ್ ಮಾರ್ಶಿಲ್ಲಾಂಗ್, ಅಧ್ಯಕ್ಷ ಸೆಂಗ್ ಖಾಸಿ ಲೆಟಾರ್ಟೆಡ್ ಈಸ್ಟರ್ನ್ ವೆಸ್ಟ್ ಖಾಸಿ ಹಿಲ್ಸ್ ಡಿಸ್ಟ್ರಿಕ್ಟ್ ಉಪಸ್ಥಿತರಿದ್ದರು.
Shara wanda ishong blei. Oi, oi. Ah, kublai ko du halia, kublai ko du halia, kum joya pi ko para seng. Mene hado menia, mene ne do menia, hang ne ken pia lum lang.